ರಾಮ ಹರೇ ಕೃಷ್ಣ.
ಫ್ರೆಂಡ್ಸ್, ನಮ್ಮ ಕನ್ನಡ ವ್ಲಾಗ್ಗೆ ಸ್ವಾಗತ.
ಕನ್ನಡನ?
ಹ್ಮ್.
ತುಳು.
ಇವತ್ತೊಂದು ಕನ್ನಡ ವ್ಲಾಗ್ ಮಾಡು ಅಲ್ಲ, ಯಾವಾಗಲೂ ತುಳು ವ್ಲಾಗೆ ಮಾಡುದಲ್ಲ, ಒಂದೊಂದು ನಡು ನಡುವಲ್ಲಿ
ಆ, ತುಳು ತುಳು ಹೆಂಗ್ ಆ,
ಹಾಗೆ ನಡು ನಡುವಲ್ಲಿ ಒಂದೊಂದು ಕನ್ನಡ ವ್ಲಾಗ್ ನೋಡಿ. ಫ್ರೆಂಡ್ಸ್, ಇವತ್ತು ಒಂದು ವ್ಲಾಗ್ ಮಾಡಲಿಕ್ಕೆ ಎಂತ ರೀಸನ್ ಗೊತ್ತುಂಟಾ?
ಸ- ಏನು ಗೊತ್ತುಂಟ ಫ್ರೆಂಡ್ಸ್, ಇವತ್ತು ನಾವು ಮೆಣಸಿನ ಗಿಡ ನೆಡ್ಬೇಕಂತಿದ್ದೇವೆ.
ಹೌದು, ನಾನು ಹೀಗೆ ಆರ್ಯನೊಟ್ಟಿಗೆ ಆಟಾಡಿಕೊಂಡು ಆಟಾಡಿಕೊಂಡು ತೋಟದ ಹತ್ರ ಬಂದೆ. ತೋಟದ ಹತ್ರ ಬರುವಾಗ ನೋಡ್ತೇನೆ ಎಷ್ಟು ಮೆಣಸಿನ ಗಿಡ ಆಗಿದೆ ಗೊತ್ತುಂಟಾ?
ಫುಲ್
ನಿಮಗೆ ತೋರಿಸ್ತೇನೆ ನೋಡಿ. ಇದು ಫುಲ್ ಮೆಣಸಿನ ಗಿಡನೇ, ಇದಲ್ಲ. ಇದು ನೋಡಿ ಹುಲ್ಲು ಕಿತ್ತದ್ದು, ಅದರಲ್ಲಿ ಕೂಡ ಮೆಣಸಿನ ಗಿಡ ಬಂತು. ಫುಲ್ ಮೆಣಸಿನ ಗಿಡ ಆಗಿದೆ. ನಾನು ಲಾಸ್ಟ್ ಟೈಮ್ ಇದು ಒಣಮೆಣಸೆಲ್ಲ ಇರ್ತದಲ್ಲ, ಒಣಮೆಣಸು ಹಾಳಾಗಿದೆ ಅಂತ ನಾನು ಬಿಸಾಡಿದ್ದು.
ಹ್ಮ್
ಬಿಸಾಡಿ ಯಾವಾಗ ಲಾಸ್ಟ್ ಟೈಮ್ ಅಂದರೆ ದೀಪಾವಳಿಗಿಂತ ಮೊದಲು ಬಿಸಾಡಿ, ಇವತ್ತು ನೋಡ್ತೇನೆ ಅಲ್ಲಿ ಫುಲ್ಲು ಗಿಡ ಆಗಿದೆ.
ನಾವು ಅದಕ್ಕೆ ಇನ್ನೊಂದು ಮೆಣಸಿನ ಗಿಡ ನೆಡ್ಬೇಕಂತ ಇದ್ದೇವೆ. ಹೇಗೆ ಒಂದು ಐದು ರೂಪಾಯಿದು ಮೆಣಸು ಬರ್ಬೋದಲ್ಲ, ಅವಾಗ ಮೆಣಸಿದ್ದು ಖರ್ಚು ಉಳಿತದೆ.
ಈಗ ನಮ್ಮಲ್ಲಿ ಹೌದು, ತುಂಬ ಮೆಣಸಾಗ್ಬೋದು ಮಾತ್ರ ಫುಲ್ ಅದನ್ನು ನೆಟ್ಟರೆ. ಈಗ ನಮ್ಮಲ್ಲಿ ಎಂತ ಅಂದರೆ ಚಿಕ್ಕ ಚಿಕ್ಕ ಪಾಟ್ ಬೇಕಿತ್ತು, ಬಟ್ ಪಾಟ್ ಇಲ್ಲ. ಸೊ ಅದಕ್ಕೆ ಅಂತ ನಾವೊಂದು ಐಡಿಯಾ ಮಾಡಿದ್ದೇವೆ.
ಹ್ಮ್
ಪಾಟ್ ಇಲ್ಲದಿದ್ದರೆ ಏನು ಮಾಡಬೇಕು ಗೊತ್ತುಂಟಾ? ಈ ಹಾಲಿನ ಪ್ಯಾಕೆಟ್ ಎಲ್ಲ ಇರ್ತದಲ್ಲ, ಹಾಲಿನ ಪ್ಯಾಕೆಟನ್ನು ಮೇಲಿಂದ ಕಟ್ ಮಾಡಿ ಅದಕ್ಕೆ ಮಣ್ಣು ತುಂಬಿಸಿ ಗಿಡ ನಟ್ಟಿಟ್ರೆ ಆಯಿತು. ಅದು ದೊಡ್ಡದಾಗುವಾಗ ಮತ್ತೆ ನೆಲದಲ್ಲಿ ನಡ್ಬೋದು, ಆಗ ಸತ್ತೋಗುದಿಲ್ಲ. ಹಾಗೆ ಹಾಗೆ ನಾವು ನಡುವನ ಪ್ಯಾಕೆಟಲ್ಲಿ, ಹಾಲಿನ ಪ್ಯಾಕೆಟಲ್ಲಿ.
ಹ್ಮ್ ಹಾ ಫಸ್ಟ್ ಹಾ
ಹ್ಞೂ ಬಾ ಹಾಗಾದರೆ. ಸೊ ನೋಡಿ, ನಮ್ಮ ಹತ್ರ ಇರುವ ಹಾಲಿನ ಪ್ಯಾಕೆಟ್ ಇಷ್ಟೇ ಇರುವುದು. ಸೊ ನಮ್ಮ ಹತ್ರ ನೋಡಿ ಕೆಲವೊಂದು ಹಾಲಿನ ಪ್ಯಾಕೆಟ್ ಮತ್ತು ಎರಡು ಮೊಸರಿದ್ದು ಪ್ಯಾಕೆಟ್ ಉಂಟು. ಇದನ್ನು ಮೇಲಿಂದ ಕಟ್ ಮಾಡಿ ಇದಕ್ಕೆ ಮಣ್ಣು ತುಂಬಿಸಬೇಕು. ವಿನ್ನ ವಿನೀಶನ್ನು ಹುಡುಕುದು ನಮ್ಮ ಆರ್ಯ. ವಿನ್ನು ಎಲ್ಲಿ? ಆರ್ಯ, ವಿನ್ನು ಎಲ್ಲಿ? ವಿನ್ನ ಎಲ್ಲಿ? ವಿನ್ನ ವಿನ್ನ ಹುಡುಕು ಹೋಗು. ವಿನ್ನು ವಿನ್ನನನ್ನು ಹುಡುಕ್ಲಿಕ್ಕೆ ಹೋದ, ಅವನಿಲ್ಲಿದ್ದಾನೆ. ಹೋಗು, ಓಡು ಓಡು.
ಏ, ಅದರಲ್ಲಿ ಅರ್ಧ ವರ್ಷ ನಾನು ಹೆಲ್ಪ್ ಮಾಡಿದ್ದೇನೆ.
ಈಗ ಹಾಲಿನ ಪ್ಯಾಕೆಟ್ ಅನ್ನೆಲ್ಲ ಕಟ್ ಮಾಡುವ.
ಹಾ, ಅದರಲ್ಲಿ ಅರ್ಧ ವರ್ಷ ನಾನು ಸಹಾಯ ಮಾಡಿದ್ದೇನೆ. ಅರ್ಧ ವರ್ಷ ನಾನು ಮಾಡಿದ್ದೇನೆ ಸಹಾಯ.
ಎಂತ ಸಹಾಯ ಮಾಡಿದ?
ಅದನ್ನೆಲ್ಲ ಕುರ್ದು.
ಕುಡ್ದು.
ಹಾ.
ನೋಡಿ, ಈ ತರ ಕಟ್ ಮಾಡಿದೆ. ಇದನ್ನ ಆಗ್ಲಿಲ್ಲ, ನಂಗೊಂದು ಮರ್ತೋಯ್ತು. ಎಂತ ಮಾಡ್ಬೇಕು ಎಂತ ಮಾಡ್ಬೇಕಂದ್ರೆ ಇದನ್ನ ಹೀಗೆ ಹೀಗೆ ಹೊಟ್ಟೆ ಮಾಡಬೇಕು, ನೀರು ಹೋಗ್ಲಿಕ್ಕೆ.
ಹಾ, ನೀವು ಹೋಗಿ ತನ್ನಿ, ಅಲ್ಲಿ ತನಕ ನಾನು ಆರ್ಯನ್ ಜೊತೆ ಆಡ್ತೇನೆ. ಯಾಕೆ?
ಯಾಕೆಂದ್ರೆ ಇದಕ್ಕೆ ನೀರು ಹಾಕಿದ್ರೆ ಆ, ಅಲ್ಲೇ ಸ್ಟಾಕ್ ಆಗಿ ಉಳಿತದಲ್ವಾ, ಅದಕ್ಕೆ ನಾವೇನ್ ಮಾಡ್ಬೇಕಂದ್ರೆ ಹೀಗೆ ಹೀಗೆ ಹೊಟ್ಟೆ ಮಾಡ್ಬೇಕು.
ನಂಗೂ ಸಹ ಬರ್ತದೆ ಅದು ಜನರಲ್ ನಾಲೆಜ್. ಆರ್ಯ ಎಲ್ಲಿ ಹೋದಕ್ಕ? ಆರ್ಯ, ಆರ್ಯ ಓಲಲ್ಲ. ಆ ಬಂದ ನೋಡಿ, ನಾನು ಕೂಗಿದ ತಕ್ಷಣ ಕುಡಿಲಿಕ್ಕೆ.
ನಿಂಗೆ ಬೇಕಾ? ನಿಂಗೆಂತ ಬೇಕು? ಹಾ, ನಿಂಗೆಂತ ಬೇಕು? ನಿಂಗಿಲ್ಲ ಇದು, ನಿಂಗಲ್ಲ, ನಿಂಗಲ್ಲ.
ಆರ್ಯ, ಒಂಜಿ ಸ್ಮೈಲ್ ಕೊಲ್ತು ಪೋ. ಆರ್ಯ, ಆರ್ಯ.
ಎಂತೋ ಹುಡುಕುದವನು. ಹ್ಮ್
ಇದು ಏನು ಇಷ್ಟು ದೊಡ್ಡ ಗುಂಡಿ ಉಂಟು?
ಅದು ಹೆಗ್ಗಣ ಮಾಡಿದ್ದು.
ಹೆಗ್ಗಣಂದ್ರೆ
ಇಲಿ ತರದ್ದು, ದೊಡ್ಡ ಜಾತಿಯದ್ದು, ನಿನ್ನಂತದ್ದು.
ಒಳಗಿರ್ತದೆ ಇರದ್ದು.
ಅದು ಮಾಟೆ ಮಾಡಿದೆ.
ರಾತ್ರಿ ಸಮಯದಲ್ಲಿ ಅದು ಎಷ್ಟು ಗಂಟೆಗೆ ಬರ್ತದೆ ಅದು ಮನೆಗೆ?
ನನ್ನ ಹತ್ರ ಹೇಳಿಲ್ಲ ಎಷ್ಟು ಗಂಟೆಗೆ ನಾ ಮನೆಗೆ ಹೋಗುದು ಅಂತ.
ಅದು ಮನೆಯೊಳಗೆ ಬಂದ್ರೆ ಫುಲ್ ಮನೆಯನ್ನೇ ಧ್ವಂಸ ಮಾಡುವ. ನೀರು ಹಾಕುವ ಅದರೊಳಗೆ.
ಅದೀಗ ಅದ್ರಲ್ಲಿ ಇಲ್ಲ, ಅದು ಎಲ್ಲಿ ಹೋಗಿದೆ.
ಅಲ್ಲ, ಅದರ ಒಳಗೆ ನೀರು ಹಾಕುವ.
ಪಾಪ ಅದಕ್ಕೆ ನೀನಿದ್ದಿ ಅಂತ ಗೊತ್ತಾಯ್ತಲ್ಲ, ಅದು ಮನೆ ಮಾಡುವಾಗ ಗೊತ್ತಿರ್ಲಿಲ್ಲ ಅದಕ್ಕೆ ಈ ಮನೆಯಲ್ಲಿ ನೀನಿದ್ದಿ ಅಂತ.
ಹೌದು, ನಾನಿದ್ರೆ ಯಾವ ಜೀವಿ ಕೂಡ ಇರಲ್ಲ, ಆರ್ಯನನ್ನು ಬಿಟ್ಟು.
ಅದಕ್ಕೆ ಹೌದು. ಏಯ್, ಏಯ್, ನೀನೆಂತ ಹೆಲ್ಪ್ ಮಾಡುದು?
ಆರ್ಯ ನಿಮಗೆ ಹೆಲ್ಪ್ ಮಾಡ್ತಿರೋದಕ್ಕ, ಆರ್ಯನಿಗೂ ಸಹ ಲಂಚ ಬೇಕು ಅನ್ಸ್ತದೆ.
ಆರ್ಯನಿಗೆ.
ಲಂಚ ಕೊಡ್ಲಿಕ್ಕಿಲ್ಲ.
ಆಹಾ, ಒಂದಾರು ಕೊಡ್ಬೋದಲ್ಲ.
ಎಂತ ಲಂಚ?
ಪಾನಿಪುರಿ.
ಓ, ನೀನೀಗ ಅದಕ್ಕೆ ನಿಂತದ್ದಾ?
ಮತ್ತೆ ಯಾಕೆ? ಅಣ್ಣ ಲಂಚ ಕೇಳ್ತಾನೆ, ನ- ಗೋಬಿ ಮಂಚೂರಿ. ನಾನು ಲಂಚ ಕೇಳ್ತೇನೆ ಪಾನಿಪುರಿ, ನೂಡಲ್ಸ್, ಮ್ಯಾಗಿ ಇಷ್ಟು ನಂಗೆ ಇಷ್ಟ. ಪಾನಿಪುರಿ ಮಾಡಿ ಇವತ್ತು.
ಹಾ ಹಾ ಇನ್ನೆಂತ ಮಾಡುದು, ಮೇಲಧಿಕಾರಿಗಳದ್ದು ಆರ್ಡರ್ ಆಗಿದಲ್ಲ.
ನಿಮಗೆ ನೀವೇನಾದ್ರು ಮಾಡಲಿಲ್ಲ ಅಂದ್ರೆ ನೋಡಿ.
ಹಾ. ಆಯ್ತು, ಮಣ್ಣು ತುಂಬಿಸಿ ಆಯ್ತು. ಈಗ
ಉಫ್ವಾ, ನಂಗೆ ಪಾನಿಪುರಿ ಈಗ ಸಿಗ್ತದೆ ಸ್ವಲ್ಪ ಹೊತ್ತಾದ್ಮೇಲೆ.
ಎಲ್ಲ ಮೆಣಸಿನ ಗಿಡ ಹಾಕುವಷ್ಟು ನಮ್ಮ ಹತ್ರ ಪ್ಲಾಸ್ಟಿಕ್ ಇದ್ದು ಕವರ್ ಇಲ್ಲ. ಅದಕ್ಕೆ ಯಾವುದೆಲ್ಲ ದೊಡ್ಡ ದೊಡ್ಡದಾಗಿದೆ ಅಲ್ವಾ, ಅದನ್ನು ಮಾತ್ರ ತೆಗೆದು ಇದರಲ್ಲಿ ನಡುವ.
ಹೌದು, ಏನ್ ಮಾಡುದು? ಹಾ ಹಾ, ಬೇಕಾದ್ರೆ ಹಾಲಿದ್ದು ಪ್ಯಾಕೆಟ್ ತನ್ನಿ, ನಾನು ಖಾಲಿ ಮಾಡಿ ಕೊಡ್ತೇನೆ. ನಾನು ಮತ್ತೆ ಯಾರೇ ಖಾಲಿ ಮಾಡಿ ಕೊಡ್ತೇವೆ. ದಿವಸಾಗ್ಲೂ ಹುಲ್ಲಿಗೆ ಬಂದು ಕಪ್ಪೆಯನ್ನು ಹುಡುಕ್ತಾ ಇರ್ತಾನೆ. ಇಲ್ಲಿ ಎಲ್ಲ ಕಪ್ಪೆ ಹೆಚ್ಚಲ್ಲ,
ಸರಿಲ್ಲ.
ಇಲ್ಲಿ ಎಲ್ಲ ನೋಡಿ, ಸತ್ಯವಚನ, ಕಪ್ಪೆ ತುಂಬ ಇಲ್ಲಿ ಉಂಟು.
ಹೀಗೆ ಮಾಡಿ ಇಲ್ಲಿ ತೋರಿಸ್ತಿದ್ಯಲ್ಲ.
ತೋರಿಸ್ತಾ ಇದ್ದೇನೆ ಅವಾಗಿಂದ. ಹ್ಮ್.
ಒಂದು ಗಿಡ ನೆಟ್ಟಾಯ್ತು.
ಆ ನೀವು ಸಾಲು ಮರದ ತಿಮ್ಮಕ್ಕಾರಿ, ಈಗ ನಂಗೆ ಪಾನಿಪುರಿ ತಂದು ಕೊಡಿ.
ಇದರಲ್ಲಿ ಆಯ್ತು, ಈಗ ಇದ್ರಲ್ಲಿ ಎಷ್ಟು ಮೆಣಸಿನಕಾಯಿ ಆಗ್ತದೆ ಅಂತ ನೋಡ್ಬೇಕು.
ಇನ್ನು ಎಷ್ಟಾಗ್ತದೆ?
ಇದು ಬದುಕು
ಒಂದು ಐದು ರೂಪಾಯಿದು ಆಗ್ಬೋದಲ್ಲ? ಐ ಅದೇ ನಾನು ಕೇಳುದು, ಐದು ರೂಪಾಯಿದು ಆಗ್ಬೋದಲ್ಲ ಮೆಣಸಿನಕಾಯಿ?
ಇದೀಗ ಬದುಕ್ಬೋದಲ್ಲ? ಅಷ್ಟೇನಾ?
ಅಷ್ಟೇ ಆಗ್ಬೋದು, ನೀವು ಅಲ್ಲ ಬೆಳೆಸಿದ್ದು. ಇವರು ವೇಸ್ಟ್ ಅಂತ ಕಾಯಿ ಮುಂಚಿ ಅದು, ಆಹಾ, ಒಣ ಮೆಣಸಿನಕಾಯದ್ದು ಅದನ್ನು ಬಿಸಾಡಿದ್ದು.
ಆಕ್ಚುಲಿ ಅದು ಹಾಳಾಗಿತ್ತು, ಎಲ್ಲ ಹಾಳಾಗಿತ್ತು, ಅದಕ್ಕೆ ಎಲ್ಲ ಬಿಸಾಡಿದೆ ಒಂದಷ್ಟು.
ನಾನು ಕೂಡ ಬಿಸಾಡಿದ್ದೇನೆ, ನನ್ನ ಹೆಸರು ಕೂಡ ಹೇಳಿ.
ಹ್ಮ್, ನೀನೇ ಬಿಸಾಡಿದ್ದು.
ನಾನು ಕೂಡ ಬಿಸಾಡಿದ್ದೇನೆ ಆಯ್ತಾ?
ಹ್ಮ್, ಹೌದು.
ಪಾಪ ಆರ್ಯನಿಗೆ ಬೇಜಾರಾಗ್ತುಂಟು, ನಾನು ಅವನ ಜೊತೆ ಆಡುದು ಬಿಟ್ಟು ನಿಮ್ಮ ಜೊತೆ ಲಾಗ್ ಮಾಡ್ತಿದ್ದೇನಲ್ಲ. ಸೊ
ಅರ್ಧ ಮಣ್ಣು ತುಂಬಿಸಿ ಅದರಲ್ಲಿ ಮೆಣಸಿನ ಗಿಡ ಇಟ್ಟು ಈಗ ಅದರ ಮೇಲೆ ಸ್ವಲ್ಪ ಮಣ್ಣು ಹಾಕುವ ಸೆಟ್ ಆಗ್ಲಿಕ್ಕೆ.
ನೀವು ಸಾಲು ಮರದ ತಿಮ್ಮಕ್ಕ ಆದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ನೀವು ನಂಗೆ ಅಂತೂ ಪಾನಿಪುರಿ ಮಾಡಿ ಕೊಡ್ಬೇಕು.
ಆಯ್ತು
ಅಲ್ಲಿ ಆರ್ಯನ ಫ್ರೆಂಡ್ ಇದ್ದಾನಾ?
ಹ್ಮ್
ಹೌದಲ್ಲ, ರಾಕಿ ರಾಕಿ ಅವನ ಫ್ರೆಂಡನ್ನು ಒಂದು ತೋರಿಸಿ ಬರ್ಬೇಕಾ?
ಅವನ ಫ್ರೆಂಡ್ ಬಂದಲ್ಲ. ಹ್ಮ್ ಹ್ಮ್
ನೀವು ಅಲ್ಲಿ ತನಕ ಕಂಟಿನ್ಯೂ ಮಾಡ್ತಾ ಇರಿ.
ಆಯ್ತು, ಇಲ್ಲಿ ಆಯ್ತು ಶುರು.
One two three.
So ಈಗ ನಾಲ್ಕು ಗಿಡ ನೆಟ್ಟಿದ್ದೇನೆ, ನೋಡುವ ಮತ್ತೆ ಏನಾದರೂ ಹಾಲಿನ ಪ್ಯಾಕೆಟ್ ಸಿಕ್ಕಿದ್ರೆ ಅದನ್ನು ಕೂಡ ಹೀಗೆ ಮಾಡ್ತೇನೆ.
ಹಾಂ
ಹೀಗೆ ಮಾಡಿ ಇಲ್ಲಿ ತೋಟದಲ್ಲಿ ಸೈಡಲ್ಲಿ ಇಡುವ.
ಹಾಂ ಆಯಿತು ಸ
ಅದು ಬಿಸಿಲಿಗಿಟ್ರೆ ಬೇಗ ಹಾಳಾಗ್ತದೆ ಅದಕ್ಕೆ.
ಆಯಿತು. ಸಾಲು ಮರದ ತಿಮ್ಮಕ್ಕ.
ಸರಿ, ನನ್ನ ಪಾನಿಪುರಿ ಮಾಡಲಿಕ್ಕೆ ಪೇಟೆಗೆ ಹೋಗಿ ಬರ್ಬೇಕು. ಪಾನಿಪುರಿ
ಹಾ ಹೋಗಿ.
A few moments later.
ಏನಕ್ಕೆ ಇಷ್ಟು ಬೇಗ ಬಂದ್ರಿ?
ನಾನು ತರ್ಲಿಲ್ಲ ಪಾನಿಪುರಿ.
ಹಾ ತೋರಿಸಿ. ಇದೇನು ಮತ್ತೆ ಪಾನಿಪುರಿ ಗ್ರೀನ್ ಕಲರ್ ಇದ್ರು? ಸುಮ್ಮನೆ ಇರಿ, ಸುಳ್ಳು ಹೇಳ್ಬಾರ್ದು ಅಂತ ನೀವೇ ಹೇಳಿದ್ದಲ್ಲ.
ಈಗ ಸೊ ನಾನು ಪೇಟೆಗೆ ಹೋಗಿ ಬಂದೆ, ಪಾನಿಪುರಿ ತಕೊಂಡು ಬಂದೆ. ವಿನಿಶಿಗೆ ಪಾನಿಪುರಿ ಬೇಕಂತಲ್ಲ, ಹಾಗೆ ಪಾನಿಪುರಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವ. ಇದು ಹೊಸ ತರದ್ದು ನಾವು ಪಾನಿಪುರಿ ತಂದದ್ದು, ಇಷ್ಟರವರೆಗೆ ಟ್ರೈ ಮಾಡಲಿಲ್ಲ. ಇದು ಎಂತ ಅಂದ್ರೆ ಇದು ಪ್ಯಾಕೆಟ್ ಅಲ್ಲಿ ಬಾಕ್ಸ್ ಅಲ್ಲೇ ಬರ್ತದೆ ಎಲ್ಲ ಕೂಡ. ಪೂರಿ ಬರ್ತದೆ, ಮತ್ತೆ ಮಸಾಲೆ ಬರ್ತದೆ, ಮತ್ತೆ ಚಟ್ನಿ ಕೂಡ ಬರ್ತದೆ. ಎರಡು ತರದ್ದು ಪಾನಿ ಉಂಟು, ಒಂದು ತರದ್ದು ಚಟ್ನಿ ಉಂಟು ಇದ್ರಲ್ಲಿ. ನಾವು ಮೊದಲು ತರ್ತಿದ್ದದ್ದು ಎಂತ ಗೊತ್ತುಂಟ, ಖಾಲಿ ಸಪ್ರೇಟ್ ಪೂರಿ ಮತ್ತೆ ಸಪ್ರೇಟ್ ಪಾನಿಪುರಿ ಪೌಡರ್ ತರ್ತಿದ್ದದ್ದು. ಇದ್ರಲ್ಲಿ ಇಮಿಲಿ ಎಂತದ
ನೋಡ್ಕೊಂಡು ಹೇಳಿ ಅಕ್ಕ.
ಅಲ್ಲ, ಇಮ್ಲಿ ಕಟ್ಟ ಮೀಠ ಪಾನಿ, ಮತ್ತೆ ಕಾಜೂರ್ ಇಮ್ಲಿ ಚಟ್ನಿ, ಮತ್ತೆ ಪುದೀನ ಪಾನಿ ಕೊಟ್ಟಿದ್ದಾರೆ. ಅದೆರಡು ಪೌಡರ್ ಅಲ್ಲ, ಮೂರು ಕೂಡ ಪೌಡರೇ, ಬಟ್ ಎರಡು ತರದ್ದು ಪಾನಿ, ಒಂದು ತರದ್ದು ಚಟ್ನಿ. ಇವತ್ತು ಬೇರೆ ಅಣ್ಣ ಮನೆಯಲ್ಲಿ ಇಲ್ಲ, ಅದಕ್ಕೆ ಫುಲ್ ಪಾರ್ಟಿ ಮಾಡಿ ಬಿಡುದು. ಅಣ್ಣ ಎಲ್ಲಿಗೆ ಹೋದದ್ದು ಹೇಳಿದ್ಯಾ?
ಬ್ಯಾಂಗ್ಳೂರಿಗೆ ಹೋದದ್ದು.
ಹಾ, ಅಣ್ಣ ಸ್ವಲ್ಪ ವಿಶು ಸ್ವಲ್ಪ ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಕೆಲಸ ಉಂಟು ಅಂತ ಹೋಗಿದ್ದಾರೆ. ಹಾಗೆ ನಾವು ಮನೆಯಲ್ಲಿ ಫುಲ್ ಮಜಾ ಮಜಾ ಮಾಡುದು.
ಆಯ್ತು.
ಸೂಪರ್ ಆಗಿದಾ?
ಖಾರ ಖಾರ ಚೆನ್ನಾಗುಂಟು.
ಹಾ, ಹುಳಿ ಹುಳಿ ಉಂಟು.
ಎಷ್ಟು ತಿಂತೀರಿ?
ಇದು ಆಕ್ಚುಲಿ ಆಕ್ಚುಲಿ ಇದು ಪುದೀನ ಪಾನಿ. ಪುದೀನ ಪಾನಿ ಹುಳಿ ಹುಳಿ ಉಂಟು.